Hi friends, welcome to Fayaz Arecanut YouTube channel. ನಮ್ಮ ಈ ಚಾನಲಲ್ಲಿ ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ಚಾನಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಿನಾಂಕ 19/4/2024. ಇವತ್ತು ಅರಸೀಕೆರೆ ಕೊಬ್ಬರಿ market ಲ್ಲಿ ಕೊಬ್ಬರಿ ಬೆಲೆ ಎಷ್ಟಾಗಿದೆ ಅಂತ ನೋಡೋಣ. ಅರಸೀಕೆರೆ ಕೊಬ್ಬರಿ market ಲ್ಲಿ ಇವತ್ತು ಕೊಬ್ಬರಿ ಬೆಲೆ 8,800 ರೂಪಾಯಿ ಆಗಿದೆ ಪ್ರತಿ 100 ಕೆಜಿಗೆ. ಫ್ರೆಂಡ್ಸ್, ಅದೇ ರೀತಿ ನಿನ್ನೆ ಹುಳಿಯಾರ್ ಕೊಬ್ಬರಿ market ಲ್ಲಿ ಕೊಬ್ಬರಿ ಬೆಲೆ 8,710 ರೂಪಾಯಿ ಆಗಿತ್ತು ಪ್ರತಿ 100 ಕೆಜಿಗೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಿಂದಿನ ವಾರ ಅರಸೀಕೆರೆ ಮತ್ತು tiptur ಲ್ಲಿ ಕೊಬ್ಬರಿ ಬೆಲೆ ಎಷ್ಟಾಗಿತ್ತು ಅಂತ ನೋಡೋದಾದರೆ ಈ ವಿಡಿಯೋನ ಪೂರ್ತಿ ನೋಡಿ. ದಿನಾಂಕ 17/4/2024. ಇವತ್ತು tiptur ಮತ್ತು ಅರಸೀಕೆರೆ ಕೊಬ್ಬರಿ market ಲ್ಲಿ ಕೊಬ್ಬರಿ ಬೆಲೆ ಎಷ್ಟಾಗಿದೆ ಅಂತ ನೋಡೋಣ. tiptur ಕೊಬ್ಬರಿ market ಲ್ಲಿ ಇವತ್ತು ಕೊಬ್ಬರಿ ಬೆಲೆ 8,757 ರೂಪಾಯಿ ಆಗಿದೆ ಪ್ರತಿ 100 ಕೆಜಿಗೆ. ಅದೇ ರೀತಿ ನಿನ್ನೆ ದಿನಾಂಕ 16/4/2024ರಂದು ಅರಸೀಕೆರೆ ಕೊಬ್ಬರಿ market ಲ್ಲಿ ಕೊಬ್ಬರಿ ಬೆಲೆ 8,857 ರೂಪಾಯಿ ಆಗಿತ್ತು ಪ್ರತಿ 100 ಕೆಜಿಗೆ.